Hi friends, welcome back to my YouTube channel. ನಾನು ನಿಮ್ಮ ರಾಧಾ ಸುರೇಶ್. ತುಂಬ ದಿನ ಆಗೋಯಿತು ವೀಡಿಯೋಸ್ ಮಾಡಿ, ಅದಕ್ಕೆ ಇವತ್ತೊಂದು ಸಿಂಪಲ್ಲಾಗಿ ಮಿನಿ ವ್ಲಾಗ್ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಈಗ ನಾನು ಯಾವ್ದು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಸ್ವಲ್ಪ ದಿನ ಪಾರ್ಲರ್ ಪಾರ್ಲರ್ ಟ್ರೈನಿಂಗ್ ಹೋಗಿದ್ನಲ್ಲ, ಆವಾಗ ಸ್ವಲ್ಪ ಬ್ಯೂಟಿ ಟಿಪ್ಸ್ದು ನೋಟ್ಸು ಮಾಡ್ಕೊಂಡಿದ್ದೆ. ಅದು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ, ನಿಮಗೂ ಯೂಸ್ ಆಗುತ್ತೆ. ಏನಪ್ಪ ಅದು ಅಂತಂದರೆ, ಹರ್ಬಲ್ ಶಾಂಪೂನ ಹೇಗೆ ತಯಾರಿಸ್ಕೊಳ್ಳೋದು ಅಂತ, ಮನೆಯಲ್ಲೇ ಯಾವ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ. ಅದಕ್ಕೆ ಏನೇನು ಬೇಕು ಅಂತ ನಾನು ಹೇಳ್ತೀನಿ, ನೀವು ಅದನ್ನು ಬೇಕಾದ್ರೆ ಟ್ರೈ ಮಾಡ್ಬೋದು. ಸಿಂಪಲ್ಲಾಗಿ ಅಷ್ಟೇ, ಜಾಸ್ತಿ ಏನು ಬೇಕಾಗಿಲ್ಲ, ಅದಕ್ಕೆ ಎಲ್ಲ ಸಿಗೋ ಅಂಥದ್ದೇನೆ. ಇವಾಗ ಹರ್ಬಲ್ ಶಾಂಪುಗೆ ಏನೇನು ಬೇಕು ಅಂತ ಹೇಳ್ತೀನಿ. ಅಗಸೆ ಪುಡಿ, ಫಸ್ಟ್ ಒನ್ ಅಗಸೆ ಪುಡಿ, ಮತ್ತು ದಾಸವಾಳದ ಎಲೆ, ಇನ್ನೊಂದು ದಾಸವಾಳದ ಹೂವು, ಮತ್ತು ಮೆಂತ್ಯ ಕಾಳು, ಸೀಗೆಕಾಯಿ ಪುಡಿ, ನಲ್ಲಿಕಾಯಿ ಪುಡಿ. ಇನ್ನೊಂದು ಸಲ ಹೇಳ್ತೀನಿ, ಅಗಸೆ ಪುಡಿ, ದಾಸವಾಳದ ಎಲೆ, ದಾಸವಾಳದ ಹೂವು, ಮೆಂತ್ಯ ಕಾಳು, ಸೀಗೆಕಾಯಿ ಪುಡಿ, ನಲ್ಲಿಕಾಯಿ ಪುಡಿ, ಇಷ್ಟು ಬೇಕಾಗಿರೋದು. ಇಷ್ಟು ಎಲ್ಲ ಮಿಕ್ಸಿ ಮಾಡಿಕೊಂಡು ತಲೆಗೆ ಹಚ್ಕೊಂಡು ಫುಲ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಸ್ನಾನ ಮಾಡಿಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಸ್ಮೂತ್ ಆಗುತ್ತೆ, ಹೊರಟಾಗಲ್ಲ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ ನೋಡಿ. ಈ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ನಮಸ್ಕಾರ. Thank you all.